ಕೇಳಿ ಬಂಗಾರದಂತ ದೈವ ಏನೇನಾರ ಕಟ್ಟ ಕತ್ತಿಗಳೆಲ್ಲ ಹೇಳ್ತಾರೋ ನಮ್ಮ ದೇವರ ಕೊಂಡಾದ ಮಾಸ್ತರ. ಅದು ಹಂಗಿಲ್ಲ, ಈಗ ಹಿಂಗೈತಿ, ಈಗ ಹಂಗಿಲ್ಲ, ಅವಾಗ ಹಂಗ ಐತಿ. ಇದ್ದಿದ್ದೇನಾರ ಬ್ಯಾರೆ ಏನಾಗ್ತೈತೇನು ಮಾಸ್ತರ? ಬ್ಯಾರೆ ಆಗ್ತೈತೇನೋ ಶಿವ ಮಾಸ್ತರ? ಇದ್ದಿದ್ದ ಅದ ಇರ್ತೈತಲ್ಲ. ಆ? ಮಾನಿಗೇಡಿ ಸುಳೆ ಮಕ್ಕಳಂತ ವರ ಕವಿಗಳ ಬರದಾರಂತ ಹೇಳ್ತಿದ್ಯೋ ಮಾಸ್ತರ. ನೋಡ, ಅವರು ವರ ಕವಿಗಳಂದ್ರೆ ಏನ? ಅವರು ಜ್ಞಾನಿಗಳು. ಅವ್ರಂಗ ನಾವು ಆಗಕ್ ಸಾಧ್ಯಲ್ಲ. ಅವ್ರಂಗ ನೀವು ಮಾಡ್ರು, ನೀವು ಕಲೀರಿ ಅಂತ ನಾ ಅಂತಾನೆ.
ನೀವು ಕಲೀರಿ. ಈಗ ಅದನ್ನೇ ಕೇಳಕತ್ತೀವಿ ಹಳ ಬಳ, ಇದಕ್ಕೆ ಬರ್ತೀರ್ನು ಅದಕ್ಕೆ ಬರ್ತೀರ್ನು, ಅದಿಲ್ಲ ಇಲ್ಲ ನಿಮ್ಮ ಕಡೆ. ಮಂದಿ ಮರಳು ಮಾಡೋದು ಗೊತ್ತಾ ಇಲ್ಲ. ಸುಮ್ಮನೆ ರಾಮ ರಾಮ ನಾ ತಲೆ ಕೆಟ್ಟ ನಿಂತ್ರ ಎಲ್ಲದ್ರಾಗ ಹೋದಾನಿ. ಆದ್ರ ಈಗೇನ್ ಹೇಳ್ತೇನಿ, ಒಂದು ದಾರಿ ಹಿಡಿದು ಬರ್ಬೇಕನ್ನೋದ ಅದಕ್ಕೂ ರೆಡಿ ನಾನ. ಏನ್ ಮಾಡ ಇವ ಹಂಗ ಹೆಣ್ಮಕ್ಳ ಮ್ಯಾಗ ಹಾಡ್ಕೊಂತ ಹೋಗ್ತಾನ ಇವ ಅಂತ ಹಿಂಗ್ ತಿಳ್ಕೊಬೇಡ. ದೇವ್ರ ಗೊತ್ತೈತಿ ನಿನಗ. ಹನುಮಾನ ಚಾಲೀಸ ಎಂಬುವುದು ಯಾವ ಭಾಷೆಯ ಭಕ್ತಿಯ ಗೀತೆ ಆಗಿದೆ? ಬರಲ್ಲ, ಅವಧಿ ಭಾಷೆಯಲ್ಲಿ ಆಗಿದೆ. ಮತ್ತ ಏನಾರ ಸಂಶಯ ಬಂದ್ರೆ ಬುಕ್ ತೋರ್ಸೋಣ, ಬುಕ್ಕ ತೋರ್ಸೋಣ. ಸುಮ್ಮನೆ ಮಜಾ ಭಜನೆ ಬೇಡ. ರೊಕ್ಕ ಸಲುವಾಗಿ ಸುಮ್ಮನೆ ಒಂದು ನಮೂನಿ ಗಿಮಕ್ ನಡೆಸ್ಬಿಟ್ಟಾರ. ರೊಕ್ಕ ಮೇನಲ್ಲ. ರಾವಣನ ಲಂಕಾದೊಳಗ ಹನುಮಂತ ಯಾವ ರೂಪದಲ್ಲಿ ಹೋಗಿದ್ದ ಅಂತಿದೆ. ಏನ್ ದೊಡ್ಡ ವಿಷಯ ಅಲ್ಲಪ್ಪ. ರಾಮಾಯಣ ಮಹಾಭಾರತ ಈ ಮೊಬೈಲ್ನಾಗ ತುಂಬಿಟ್ಟಾವ ಈಗೆಲ್ಲ, ಓದುದಿನ ಹರ್ಕಾತಿಲ್ಲ. ಚಿಕ್ಕ ಗಾತ್ರೆಯ ಕಪಿಯ ವೇಷದಲ್ಲಿ ಹೋಗೈತಿ. ಬುಕ್ ತೋರ್ಸಮ್ಮ, ಬುಕ್ ಬುಕ್ ತೋರ್ಸಿಲ್ಲ. ಈ ಬುಕ್ನಾಗಿಲ್ಲ ಅಂತಂದ್ರೆ ಎಲ್ಲ ಬಿಟ್ಕೊಂಡು ಹೋಗ್ಬಿಡು. ಸಂಪೂರ್ಣ ರಾಮಾಯಣ ಹೌದಾ ಇದು? ಎಲ್ಲ ಕೆಲ್ಸಕ್ಕೆ ಬರ್ದು ಹಾಕ್ಬಾರ್ದು. ಹನುಮಂತನ ಕೇಳಂತಾನೆ ಹೇಳ್ತಾರ ಅವ್ರು. ಹನುಮಂತನ ಕಣ್ಣು ಎಲ್ಲಿ ಹೋತಪ್ಪ? ಇನ್ನೊಂದು ದೈವ, ಮತ್ತೆ ದೈವದ ಕೈ ಮುಗಿದು ಹೇಳ್ತಾನೆ, ಹೇಳಂದ್ರೆ ಮತ್ತೆ ನಿಶ್ಚಯವಾಗಿ ಹೇಳ್ಕೊಡ್ತಾನೆ. ಮತ್ ನಮ್ಗೆ ಅದ ಬೇಕು ಇದ ಬೇಕಂದ್ರೆ ಟೈಮ್ ಇರಂಗಿಲ್ಲ. ಹನುಮಂತ ಹೆಂಗ ಅವ ಹೆಂಗ ವಜ್ರ ಶರೀರ ಪಡ್ಕೊಂಡ ಅನ್ನುವಂಥದ್ದು ಹೇಳ್ಕೊಡ್ತಾನೆ. ಡೋಂಗಿ ಭಜನೆ ಅಲ್ಲ ಅಂದ ಸೊಳ ಮಾಸ್ತರ. ಡೋಂಗಿ ಅಂತ ಇದೊಮ್ಮೆ ಅಂದಿದ್ದು ಅನ್ನಕ್ ಹೋಗ್ಬೇಡ, ದಯವಿಟ್ಟು ಕೈ ಮುಗಿತೀನಿ. ಹಂಚಿನಾಳ ಮಾಸ್ತರ್ ಅಂದ್ರೆ ಈ ಲೋಕದಾಗೆಲ್ಲ ಗೊತ್ತಾಗ್ಬಿಟ್ಟತಿ. ಸುಮ್ಮನೆ ನಿಮ್ಗೆ ಅನ್ಗಿಸುದು, ನಾವು ನಿಮ್ಗೆ ಅನ್ಗಿಸುದು ಬೇಡ. ಹನುಮಂತ ಸ್ಟೋರಿ ಹೇಳಿದ್ರ ಸಾಯಿ ಮಟ್ಟ ನೆಪ್ಪಿಡ್ಬೇಕು ಜನ. ಹೇಳನ್ರಿ ದೈವ, ಹೇಳ ಹೋಗ್ಲಿ. ನನ್ನ ಮುಂದ ಬುಕ್ ಬುಕ್ ಅಂತ ತೋರಿಸ್ತಾವನ್ನ ಬಿಟ್ಟಿಲ್ಲೋ ಮಾಸ್ತರ. ಬುಕ್ ಬುಕ್ ಅಂದವ ಬಿಕ್ಕು ಬಿಕ್ಕಿ ಹೋಗ್ಯಾರೋ ಮಾಸ್ತರ. ಎರಡೆರಡು ಗಂಟೆ ಕೆಳಗಿಳಿಸಿ ಕಳಿಸಿ ಬಿಟ್ಟೇನು, ಅದು ನಿಮ್ಮ ಆಶೀರ್ವಾದದಿಂದ. ಯಾರಿಂದ? ನಮ್ಮ ಬಸು ಮಾಸ್ತರ ಹಿಂಗ ಕಲಾವಿದರ ಆಶೀರ್ವಾದದಿಂದ ಬಹಳ ಮಂದಿ ಕೆಳಗಿಳಿಸೇನಿ. ಆದ್ರೆ ಪೆಟ್ ಹಚ್ಚದಂಗ ಕೆಳಗಿಳಿಸೇನಿ. ಪೆಟ್ ಹಚ್ಚಿದ್ರು ದೂರ ಇತ್ತದು.
ಹನುಮಾನ ಚಾಲಿಸವನ್ನು ಎಷ್ಟನೇ ಶತಮಾನದಲ್ಲಿ ಸಂಯೋಜಿಸಿದ್ದಾನೆ? ಹನುಮಾನ ಚಾಲಿಸವನ್ನು ಎಷ್ಟನೇ ಶತಮಾನದಲ್ಲಿ ಸಂಯೋಜಿಸಿದ್ದಾನೆ? ಎಷ್ಟನೇ ಶತಮಾನದಲ್ಲಿ ಸಂಯೋಜಿಸಿದ್ದಾನೆ? ಹನುಮಂತ ನರ್ಕಾರಿ ಪಕ್ಕ ಗೊತ್ತಿಲ್ಲ ನಂಗಾತ. ಹನುಮಂತಗ ವಜ್ರ ಶರೀರ ಯಾಕೆ ಬಂದೈತಿ ಅನ್ನೋದು ಕೇಳ್ರಿ ದೈವ.